ಇದೋ ನಿನಗೆ ವಂದನೆ, ಇದೋ ನಿನಗೆ ವಂದನೆ ಅಂತೇಳಿ ಯಾವ ಶಮೀಕ ಎಂಬತಕ್ಕಂಥ ಋಷಿ ಹಜ್ಜಜ್ಜು ಮುದುಕ, ಹಾಲೆ ಕೈಗಳು ಅಲ್ಲಾಡ್ತಾ ಇದೆ. ಪರಮಾತ್ಮನ ಸಂಕಲ್ಪವನ್ನು ಮಾಡಬೇಕು ಅಂತ ಹೇಳಿ ಯಾವ ಶಮೀಕ ಎಂಬತಕ್ಕಂಥ ಋಷಿ ಭಗವಂತನ ಕುರಿತು ಘೋರವಾದ ತಪಸ್ಸನ್ನು ಮಾಡ್ತಾ ಇದ್ದಾನೆ. ಆಪಾತಾಳ ನಭಸ್ಥಲಾಂತ ಭುವನ ಬ್ರಹ್ಮಾಂಡ ಮಾವಿಸ್ಫುರ ಜ್ಯೋತಿಸ್ಫೋಟಿಕ ಲಿಂಗಮೌಳಿ ವಿಣಸತ್ ಪೂರ್ಣೇಂದುವಾ ತಾಮೃತೈ ಅಸ್ತೋಕಾಬ್ದುತಮೇಕವಾರ ಮನಿಸಂ ರುದ್ರಾನುವಾಕಾಂಜಪನ್ ಧ್ಯಾಯೇ ಯೇದಿಯ ಸಿದ್ಧಯೇ ಧ್ರುವಪದಂ ಭಕ್ತೋದಿ ಸಂಚೇ ಶಿವಂ. ಬ್ರಹ್ಮಾಂಡ ವ್ಯಾಪ್ತ ದೇಹ ಬಶಿತ ಇಮರುಚಾಭಾಷಮಾನಾಭುಜಂಗೈಃ ಕಂಠೇ ಕಾಲಾರ್ಕಪರ್ದ ಕಲಿತ ಶಶಿಕಲಾಶ್ಚಂಡ ಗೋದಂಡ ಹಸ್ತಾಃ ತ್ರಕ್ಷಾ ರುದ್ರಾಕ್ಷಭೂಷ ಸುಲಲಿತ ವಿಭವ ಶಾಂಭವ ಮೂರ್ತಿ ವೇದ ರುದ್ರಾ ಶ್ರೀ ರುದ್ರ ಸೂಕ್ತ ಪ್ರಕಟಿತ ವಿಭವ ನ ಪ್ರಯಶ್ಚಂದು ಸೌಖ್ಯಂ. ಈ ರೀತಿಯಾಗಿ ಆ ಋಷಿ ಭಗವಂತನ ಕುರಿತು ಘೋರವಾದ ತಪಸ್ಸನ್ನು ಮಾಡ್ತಾ ಇದ್ದಾನೆ. ತಪಸ್ಸನ್ನು ಮಾಡುತ್ತಿರಬೇಕಾದರೆ ಈ ಮಹಾರಾಜ ಕೂಗ್ತಾ ಇದ್ದಾನೆ, ಪ್ರಭು ಮಹಾಮುನಿಗಳೇ, ಇಲ್ಲಿ ಯಾವ್ದಾದ್ರು ಕಾಡು ಪ್ರಾಣಿ ಹೋಯ್ತಾ ಓಡಿಸ್ಕೊಂಡ್ ಬಂದಿದ್ದಾನೆ. ಕಾಡು ಪ್ರಾಣಿ ಎಲ್ಲೋ ಕಣ್ಣು ಕಾಣದಾಗ ಆಗೋಗ್ಬಿಟ್ಟಿದೆ. ಹುಡುಕುತ್ತಾ ಹುಡುಕುತ್ತಾ ಬರ್ತಾ ಇರ್ತಕ್ಕಂಥ ಈ ಮಹಾರಾಜ ಮಹಾಮುನಿಯನ್ನು ಕಂಡಂತ ಈತ ಕೇಳ್ತಾ ಇದ್ದಾನೆ, ಸ್ವಾಮಿ, ಯಾವ್ದಾದ್ರು ಕಾಡು ಪ್ರಾಣಿ ಓಡೋಯ್ತಾ ಬುದ್ಧಿ? ಓಂ ನಮಃ ಶಿವಾಯ. ಸ್ವಾಮಿ, ಓಂ ನಮಃ ಶಿವಾಯ ಗೊತ್ತಿದೆ ಸ್ವಾಮಿ, ಇಲ್ಲಿ ಯಾವ್ದಾದ್ರು ಕಾಡು ಪ್ರಾಣಿ ಒಯ್ತಾ ಬುದ್ಧಿ? ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಪಂಚಾಕ್ಷರಿ ಮಹಾಮಂತ್ರವನ್ನು ಹೇಳ್ತಾ ಇದ್ದಾರೆ. ನಾನು ರಾಜಾದಿ ರಾಜ, ಎಷ್ಟು ಕೂಗಿದರು ಈ ಮಹಾಮುನಿ ಮಾತನಾಡಲಿಲ್ಲವಲ್ಲ, ಗರ್ವ ಬಂದಿದೆ ಮಹಾಮುನಿಗಳಿಗೆ, ರಾಜನಿಗೆ ಬೆಲೆನೇ ಕೊಡಲಿಲ್ವಲ್ಲ ಅಂತ ಹೇಳಿ ಯಾವ ಮಹಾರಾಜ ಸುತ್ತಮುತ್ತ ನೋಡಿದ. ಅಲ್ಲೊಂದು ಹಾವು ಹೋಗ್ತಾ ಇತ್ತು. ಆ ಹಾವನ್ನು ಒಡೆದು ಮಹಾಮುನಿಯ ಕೊರಳಿಗೆ ಉರುಳನ್ನು ಹಾಕಿದ ಮಹಾರಾಜ. ಇದೇ ನಿಮಗೆ ತಕ್ಕ ಪ್ರಾಯಶ್ಚಿತ್ತ ಅಂತ ಹೊರಟು ಹೋದ. ಮಹಾರಾಜ ಅರಮನೆಗೆ ಹಿಂತಿರುಗಿದ. ಆ ಮಹಾಮುನಿಯ ಮಗ ಶರಭಂಗಿ ಅಂತ ಇದ್ದ. ಆ ಶರಭಂಗಿ ಬಂದು ನೋಡ್ತಾ ಇದ್ದಾನೆ, ಹೂವು ಕಿತ್ಕೊಂಬರಕ್ಕೆ ಹೋಗಿದ್ದ ತಂದೆ ಪೂಜೆಗೆ. ನಮ್ಮ ತಂದೆ ಕೊರಳಲ್ಲಿ ಹಾವಿದೆಯಲ್ಲ, ನಮ್ಮ ತಂದೆ ಕೊರಳಲ್ಲಿ ಹಾವು ಸುತ್ತಾಕೊಂಡಿದೆಯಲ್ಲ ಪರಮಾತ್ಮ ಅಂತ ಬಂದು ನೋಡ್ತಾ ಇದ್ದಾನೆ. ಜೀವದ ಹಾವಲ್ಲ, ಸತ್ತ ಹಾವು. ಯಾರು ಮಾಡಿದ್ದಾರೆ ಈ ಕೆಲಸವನ್ನ? ಸತ್ತ ಹಾವನ್ನು ಕೊರಳಿಗೆ ಉರುಳಾಕಿರುವರಲ್ಲ, ಯಾರಿರಬಹುದು ಅಂತ ಸುತ್ತಮುತ್ತ ನೋಡ್ತಿರಬೇಕಾದ್ರೆ ಮಹಾರಾಜ ಹೋಗಿರ್ತಕ್ಕಂಥ ಹೆಜ್ಜೆಯ ಗುರುತುಗಳನ್ನು ಕಂಡ ಈ ಮಹಾಮುನಿಯ ಮಗ.
ಯಾರು ಹೋಗಿದ್ದಾರಲ್ಲ, ಏ ಯಾರಪ್ಪ, ಯಾರು ಮಹಾಪುರುಷರೇ, ಬೇಗ ಬನ್ನಿ, ನಮ್ಮ ತಂದೆಯ ಕೊರಳಿಗೆ ಸತ್ತ ಹಾವನ್ನು ಉರುಳಾಕಿರ್ತಕ್ಕಂಥ ಮಹಾಪ್ರಭು ಯಾರಿದ್ರು ಬನ್ನಿ, ಯಾರಿದ್ದೀರ ಬನ್ನಿ ಕೂಗ್ತಾ ಇದ್ದಾನೆ. ಯಾರು ಬಾರಲೇ ಇಲ್ಲ. ನಾನು ಶಾಪ ಕೊಟ್ಬಿಡ್ತೀನಿ ಈಗ, ಯಾರು ಎಲ್ಲರೂ ಹೊತ್ಕೊಂಡಿರು ಬೇಗ ಬನ್ನಿ. ಯಾರು ಬಾರಲೇ ಇಲ್ಲ. ಕೋಪಾರೂಢನಾಗಿರ್ತಕ್ಕಂಥ ಮಹಾಮುನಿಯ ಮಗ ಶರಭಂಗಿ ಘೋರವಾದ ಶಾಪವನ್ನು ಕೊಡ್ತಾ ಇದ್ದಾನೆ. ಏ ಮದಾಂಧ, ನಮ್ಮ ತಂದೆಯ ಕೊರಳಿಗೆ ಯಾವ ಹಾವನ್ನ, ಸತ್ತ ಹಾವನ್ನ ಉರುಳನ್ನು ಹಾಕಿರುವೆಯೋ ಅಂತ ಹಾವು ಕಡಿದು 7 ದಿವಸ ಅವಧಿಯ ಒಳಗೆ ಪ್ರಾಣವನ್ನು ಬಿಡು ಮದಾಂಧ. 7 ದಿವಸದ ಅವಧಿಯ ಒಳಗಾಗಿ ಪ್ರಾಣವನ್ನು ಬಿಡು ಅಂತ ಹೇಳಿ ಘೋರ ಶಾಪವನ್ನು ಕೊಟ್ಟಿದ್ದಾರೆ ಮಹಾಮುನಿಯ ಮಗ. ಅದೇ ಸಂದರ್ಭಕ್ಕೆ ಬೇಟೆಗಾರರು ಅಲ್ಲಿಗೆ ಬಂದಿದ್ದಾರೆ, ವಿಚಾರವನ್ನು ನೋಡಿದ್ದಾರೆ. ಓಹೋ, ಮುಂದೆ ಹೋದನು ಮಹಾರಾಜಪ್ಪನವರಲ್ವಾ, ಅವ್ರು ಏನಾರು ಈ ಕೆಟ್ಟ ಕೆಲಸ ಮಾಡ್ಬಿಟ್ಟು ಹೊಂಟೋದ್ರ ನೋಡೋಣ ಬನ್ನಿ ಅಂತ ಅರಮನೆಗೆ ಬಂದು, ಸ್ವಾಮಿ ಕಾಡಿನಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಏನಾದ್ರು ವಿಚಾರವನ್ನ ಕೆಟ್ಟ ಕೆಲಸ ಮಾಡ್ಬಿಟ್ಟು ಬಂದ್ರ? ಹೌದು, ನಾನು ಎಷ್ಟು ಕೂಗಿದ್ರು ಮಹಾಮುನಿ ಮಾತನಾಡಲಿಲ್ಲ. ಒಂದು ಸತ್ತ ಹಾವು ಹೋಗ್ತಾ ಇತ್ತು, ಹಾವನ್ನು ಒಡೆದು ಆ ಕೊರಳಿಗೆ ಸತ್ತ ಹಾವನ್ನು ಉರುಳಾಕಿ ಬಂದಿದ್ದೀನಿ, ಮಾಡಬಾರ್ದಾಗಿತ್ತು. ಯಾಕೆ, ಏನಾಗಿದೆ? ಆ ಮಹಾಮುನಿಯ ಮಗ ಘೋರ ಶಾಪವನ್ನು ಕೊಡ್ತಾ ಇದ್ದಾರೆ. ಏನೆಂಬುದಾಗಿ? ಹೇ ಮದಾಂಧ, ನಮ್ಮ ತಂದೆಯ ಕೊರಳಿಗೆ ಸತ್ತ ಹಾವನ್ನು ಯಾವ ರೀತಿ ಉರುಳನ್ನು ಹಾಕಿರುವೆಯೋ ಅಂತಹ ಹಾವು ಕಡಿದು 7 ದಿವಸದ ಅವಧಿಯ ಒಳಗಾಗಿ ಪ್ರಾಣವನ್ನು ಬಿಡು ಶಾಪವನ್ನು ಕೊಟ್ಟಿದ್ದಾರೆ. <laughs> ಬಾರಯ್ಯ, ಏನಾಗ್ತದೆ? ಅಲ್ಲ ಕಣ್ರಿ, ನಾಯಿ ಶಾಪಕ್ಕೆ ಗೂಬೆ ಸತ್ತೋಗ್ತದ ಸ್ವಾಮಿ, ಹಂಗೆ ತಿಳ್ಕೋಬೇಡ ಬುದ್ಧಿ. ಯಾವ ಹುತ್ತದಲ್ಲಿ ಯಾವ್ಯಾವ ಹಾವು ಇರುತ್ತೋ ಗೊತ್ತಿರಲ್ಲ. ಒಮ್ಮೆ ಪರೀಕ್ಷಿಸಬಾರದೆ ಅರಮನೆಯ ವಿದ್ವಾಂಸರನ್ನ ಪಂಡಿತರನ್ನ ಕರೆಸಿ ಕೇಳಿ ಬುದ್ಧಿ. ಹೌದಲ್ವಾ? ಯಾರಲ್ಲಿ? ಕಾವಲುಗಾರ ಓಡಿ ಬರ್ತಾ ಇದ್ದಾರೆ. ಪ್ರಭು, ಏನಪ್ಪಣೆ? <laughs> ಅರಮನೆಯ ವಿದ್ವಾಂಸರನ್ನ ಅರಮನೆಯ ಪಂಡಿತರನ್ನ ಬರಮಾಡಿ. ಅರಮನೆಯ ಪಂಡಿತರು ಬಂದಿದ್ದಾರೆ. ಪಂಡಿತರಾದರೂ ಬರುತ್ತಿರಬೇಕ ಬಂದಿರ್ತಕ್ಕಂಥ ಪಂಡಿತರನ್ನ ಕರೆದು ನಮಸ್ಕಾರವನ್ನು ಮಾಡಿದ್ದಾನೆ ಮಹಾರಾಜ. ಸ್ವಾಮಿ, ನಾನು ಕಾಡಿನಲ್ಲಿ ಬರುತ್ತಿರಬೇಕಾದರೆ ಈ ರೀತಿಗೆ ಕೆಲಸವನ್ನು ಮಾಡಿ ಬಂದೆ. ಮಹಾಮುನಿಯ ಮಗ ಶಾಪವನ್ನು ಕೊಟ್ಟಿದ್ದಾನೆ ಅಂತ ಹೇಳಿ ನಮ್ಮ ಪ್ರಜೆಗಳು ಹೇಳ್ತಾ ಇದ್ದಾರೆ. ಅದು ಒಳ್ಳೆಯದಾಗುತ್ತಾ ಕೆಟ್ಟದಾಗುತ್ತಾ ಹೇಳಿ ಬುದ್ಧಿ. ಮಹಾಪಂಡಿತರು, ನಿಪುಣರು, ಘಟಾಘಟಾನುಗಳು ಪಂಡಿತರು ಜ್ಯೋತಿಷ್ಯ ಭಾಗವನ್ನು ಗುಣಿಸಿ ಹೇಳ್ತಾ ಇದ್ದಾರೆ. ಅಯ್ಯ ಹೌದು, ನೀವು ಆ ಸರ್ಪದ ಬಾಯಿಗೆ ತುತ್ತಾಗಲೇಬೇಕು.
ಸುಳ್ಳು ಹೇಳ್ತಾ ಇದ್ದೀರಾ, ನಿಜ ಹೇಳ್ತಾ ಸ್ವಾಮಿ? ಹೌದು ಸ್ವಾಮಿ.
ಏನು ಸುಳ್ಳಾದ ಜ್ಯೋತಿಷ್ಯ ಭಾಗ ಸುಳ್ಳಾಗುವುದಿಲ್ಲ.
ನೀವು ಮಾಡಬಾರ್ದಾಗಿತ್ತು ಸ್ವಾಮಿ, ಯಾಕೆಂದರೆ ರಾಜ ಪ್ರತ್ಯಕ್ಷ ದೈವ ಆಹ ಅಂತ ಹೇಳಿ ಅವರು ಧ್ಯಾನ ಮಾಡ್ತಿದ್ರೋ ಏನೋ, ನೀವು ಕೂಗಿದ್ರ ಸ್ವಾಮಿ, ಅವ್ರಿಗೆ ಗೋಚರವಾಗಲಿಲ್ವಾ? ಈ ರೀತಿ ಕೆಲಸ ಮಾಡಬಾರ್ದಾಗಿತ್ತು ಅಂತ ಹೇಳಿ ಆ ಮಹಾ ಪಂಡಿತರು ಹೇಳ್ತಾ ಇದ್ದಾರೆ. ಹಾಗಿದ್ದ ಮೇಲೆ ಇದಕ್ಕೇನು ಶಾಂತಿ ಇಲ್ವಾ?
ಶಾಂತಿ ಮಾಡ್ಬೋದಲ್ವಾ?
ಎಲ್ಲವಕ್ಕೂ ಶಾಂತಿ ಇದೆ ಅಂತ ಹೇಳ್ತಾ ಇದ್ದೀರಲ್ವಾ? ಶಾಂತಿಯನ್ನು ಏನಾದರೂ ಹೇಳಿ ಮಾಡೋಣ. ಒಮ್ಮೆ ಯೋಚನೆಯನ್ನು ಮಾಡಿದ್ದಾರೆ ಪ್ರಭು.
ಏನು ಮಾಡಿ ಸಾಧ್ಯವಾಗುವುದೇ ಇಲ್ಲ.
ಇಲ್ಲ ಕಣ್ರಿ, ಮಾಡಲೇಬೇಕು, ಮಾಡಲೇಬೇಕು, ನೀವು ಶಾಂತಿ ಮಾಡಿಸೇ ಮಾಡಿಸಿ,
ಇದಕ್ಕೇನಾದ್ರು ಪರಿಹಾರವನ್ನು ಹುಡುಕಿ.
ಒಬ್ಬ ಪಂಡಿತರು ಹೇಳ್ತಾ ಇದ್ದಾರೆ, ಸ್ವಾಮಿ
ಹಾಗಿದ್ದ ಮೇಲೆ ಒಂದು ಕೆಲಸ ಮಾಡಿ,
ಆ ಮಹಾಮುನಿಯ ಮಗ ಶಾಪ ಕೊಟ್ಟದ್ದು ಎಷ್ಟು ದಿವಸ? 7 ದಿನಗಳು ಮಾತ್ರ.
7 ದಿನಗಳ ಅವಧಿಯವರೆಗೆ ಸಮುದ್ರದ ಮಧ್ಯ ಭಾಗದ ದೊಡ್ಡದಾಗಿರ್ತಕ್ಕಂಥ ಗಾಜಿನ ಮಹಾಮಂದಿರವನ್ನು ನಿರ್ಮಾಣ ಮಾಡಿಸಿ,
7 ದಿನಗಳಿಗೆ ಏನೇನು ಬೇಕು
ಆಹಾರ ಪಡಿ ಪದಾರ್ಥಗಳನ್ನು ಒಳಗೆ ಇಟ್ಕೊಂಬಿಡಿ,
ಒಂದು ಇರುವೇನೂ ಹೋಗದಂತೆ ಬಂದ್ ಮಾಡಿಸಿ ಬುದ್ಧಿ,
ಸುತ್ತಲೂ ಸೇನಾ ನಾಯಕರನ್ನು ಕಾವಲಾಗಿರಿಸಿ,
ಅವಾಗ 7 ದಿನ ಆದ್ಮೇಲೆ ಈಚೆ ಬರ್ಬೋದಲ್ವಾ? ಬೇಷ್, ಒಳ್ಳೆ ಗುಡ್ ಐಡಿಯಾ ಹೇಳಿದೆ ಕಣಯ್ಯ,
ಒಳ್ಳೆಯ ವಿಚಾರವನ್ನು ಮಂಡಿಸಿದೆ.
ಯಾರಲ್ಲಿ? ಮನೆಯಲ್ಲಿ
ಸಮುದ್ರದ ಮಧ್ಯ ಭಾಗದ ದೊಡ್ಡದಾಗಿರ್ತಕ್ಕಂಥ ಅರಮನೆಯನ್ನು ನಿರ್ಮಾಣ ಮಾಡಿಸಿ,
ಗಾಜಿನ ಮಹಾಮಂದಿರವನ್ನು,
ಗಾಜಿನ ಮಹಾಮಂದಿರವನ್ನು ನಿರ್ಮಾಣ ಮಾಡಿಸಿದ್ದಾರೆ.
ಕೇಳಬೇಕ ಕೊರತೆ ಏನೂ ಇಲ್ಲ ಮಹಾರಾಜರಿಗೆ. 7 ದಿನಗಳ ಅವಧಿಯವರೆಗೆ ಏನೇನು ಬೇಕು
ಆಹಾರ ಪಡಿ ಪದಾರ್ಥಗಳನ್ನು ಇಟ್ಟಿದ್ದಾರೆ. ಸುತ್ತಲೂ ಸೇನಾ ನಾಯಕರು ನಿಂತಿದ್ದಾರೆ.
ಶಿಫ್ಟ್ ಮಾಡಿಕೊಂಡ್ರು. ಹಗಲು ಕಾಯ್ದರು ಇರುಳು ಕಾಯಂಗಿಲ್ಲ, ಇರುಳು ಕಾಯಿರ್ತಕ್ಕಂಥ ರಾತ್ರಿ ಕಾಯಂಗಿಲ್ಲ. ಶಿಫ್ಟ್ ಮಾಡಿಕೊಂಡ್ರು. ಮಹಾರಾಜ ಒಳ ಸೇರ್ಕೊಂಡಿದ್ದಾನೆ.
ಮೃತ್ಯುವನ್ನು ಜಯಿಸಬೇಕು ಎಂಬ ಭಾವನೆಯಿಂದ ಹೀಗೆ ಆ ಗಾಜಿನ ಮಹಾಮಂದಿರದಲ್ಲಿ ಮಹಾರಾಜ
ಸುಖವಾಗಿದ್ದಾನೆ. ಹೀಗೆ ಸೇನಾ ನಾಯಕರು ಕಾಯ್ತಾ ಇದ್ದಾರೆ.
ದಿನ ಒಂದು, ದಿನ ಎರಡು, ದಿನ ಮೂರು, ನಾಲ್ಕು, ಐದು, ಆರು, ಏಳು ದಿನಗಳನ್ನು ಕಳೆಯೇ 7 ದಿನಗಳನ್ನು ಕಳೆದಿದ್ದಾರೆ. ಮಹಾರಾಜ ಚೆನ್ನಾಗೇ ಇದ್ದ.
ಮಹಾರಾಜ ಚೆನ್ನಾಗಿದ್ದಾನೆ.
ಉಳಿದಿರುವುದು 7 ನಿಮಿಷಗಳ ಕಾಲ.
ಉಳಿದದ್ದು 7 ನಿಮಿಷ ನೋಡಿ. ಜನ ಆತರ ಇವತ್ತಿನ ಕಾಲದಲ್ಲೆಲ್ಲ ಜನಗಳು ಅವಸರ. ಹೇ, ಟೈಮ್ ಮುಗ್ದೋಯ್ತು, ತೆಗಿರೋ ಬಾಗಿಲನ್ನ,
ಟೈಮ್ ಮುಗ್ದೋಗಿದೆ, ತೆಗಿರೋ ಬಾಗಿಲನ್ನ, ತೆಗಿರೋ ಬಾಗಿಲನ್ನ ಅಂತೇಳಿ ಬಾಗಿಲನ್ನ
ತೆಗೆದ್ರು.
ರಾಜ ಚೆನ್ನಾಗಿದ್ದ, ಎಲ್ಲರೂ ಕೂಡ ನಮಸ್ಕಾರವನ್ನು ಮಾಡ್ತಾ ಇದ್ದಾನೆ. ಸ್ವಾಮಿ ಶರಣು ಶರಣಾರ್ಥಿಗಳು,
ಮಹಾಪ್ರಭು ಶರಣು ಶರಣಾರ್ಥಿಗಳು,
ಹೆಂಗೋ ಮೃತ್ಯುವನ್ನು ಜಯಿಸ್ಬಿಟ್ರಿ ಬುದ್ಧಿ ಅಂತ ಹೇಳಿ ಎಲ್ಲರೂ ನಮಸ್ಕಾರವನ್ನು ಆಗ್ತಾ ಇರ್ಬೇಕಾ. ಜನ ಒಬ್ಬ ಹೇಳ್ದ, ಅಯ್ಯ ಎಲ್ಲ ಬರೇ ಕೈ ನಮಸ್ಕಾರ ಆಗ್ತಾ ಇದ್ದೀರಲ್ಲಯ್ಯ,
ದೇವ ಮಂದಿರಕ್ಕೆ, ಗುರು ಮಂದಿರಕ್ಕೆ, ರಾಜ ಮಂದಿರಕ್ಕೆ,
ಮಕ್ಳಿರೋರ್ ಮನೆಗೆ, ಮುತ್ಕ ಮುತ್ಕಿ ಇರೋರ್ ಮನೆಗೆ ಬರೇ ಕೈಯಲ್ಲಿ ಹೋಗಬಾರದು, ಫಲತಾಂಬೂಲ ತಗೊಂಡು ಹೋಗ್ಬೇಕು ಅಂತ ನಿಯಮ ಇದೆ. ದಕ್ಷಿಣ ತಾಂಬೂಲ ಕೊಟ್ಟು ನಮಸ್ಕಾರ ಹಾಕ್ರಯ್ಯ ಅಂದ.
ಅವರವರ ಭಾವಾನುಸಾರವಾಗಿ ಏನೇನು ಕೊಡಬೇಕು ಅಂತ ಭಾವನೆ ಇತ್ತೋ ಎಲ್ಲವನ್ನು
ಕೊಟ್ಟು ನಮಸ್ಕಾರ ಹಾಕ್ತಾ ಇದ್ದಾರೆ.
ಕೊನೆಯಲ್ಲಿ ಓರ್ವ ಬರ್ತಾ ಇದ್ದ,
ಏನೂ ಇಲ್ವಲ್ಲ ನನ್ನಲ್ಲಿ, ನಾನು ಏನು ಕೊಡೋಣ, ನನ್ನಲ್ಲಿ ಏನೂ ಇಲ್ವಲ್ಲ ಅಂತ ನೋಡ್ತಾ ಇದ್ದ. ಆ ಸಮುದ್ರದಲ್ಲಿ ಒಂದು ನಿಂಬೆಹಣ್ಣು ತೇಲ್ಕೊಂಡು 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 ಹೋಗ್ತಾ ಇದೆ.
ಆ ನಿಂಬೆಹಣ್ಣನ್ನ ಕೈ ಎತ್ತಿಕೊಂಡ.
ಚೆನ್ನಾಗಿದೆಯಲ್ವಾ,
ಈ ನಿಂಬೆಹಣ್ಣನ್ನ ಮಹಾರಾಜ ಕೈ ಕೊಟ್ಬಿಟ್ಟು
ನಮಸ್ಕಾರ ಹಾಕ್ಬಿಡೋಣ ಅಂತೇಳಿ ಕೈಗೆ ನಿಂಬೆಹಣ್ಣನ್ನು ಎತ್ಕೊಂಡ. ಅವತ್ತು ಉಟ್ಕೊಂತ ನೋಡಿ, ಇವತ್ತು ನಾವೆಲ್ಲ ಅತಿಥಿಗಳಿಗೆ ಏನು ಮಾಡ್ತಾ ಇದ್ದೀವಿ? ಹೂವಿನ ಹಾರವನ್ನು ಕೊರಳಿಗೆ ಹಾಕಿ ಕೈಗೆ ನಿಂಬೆಹಣ್ಣನ್ನು ಕೊಟ್ಟು ಕೈ ಕುಲುಕ್ತೀವಿ. ಈ ನಿಂಬೆಹಣ್ಣನ್ನು ಮಹಾರಾಜಪ್ಪನವ್ರ ಕೈ ಕೊಟ್ಬಿಟ್ಟು ನಮಸ್ಕಾರ ಹಾಕೋಣ ಅಂತ ಎತ್ಕೊಂಡ್ ಬರ್ತಾ ಇದ್ದಾನೆ. ಶರಣು ಶರಣಾರ್ಥಿಗಳು ಬುದ್ಧಿ ಅಂತ ಹೇಳಿ,
ಹೆಂಗೋ ಮೃತ್ಯುವನ್ನು ಜಯಿಸ್ಬಿಟ್ರಿ ಬುದ್ಧಿ ಅಂತೇಳಿ ಆ ನಿಂಬೆ ಹಣ್ಣನ್ನು ಮಹಾರಾಜಪ್ಪನವ್ರ ಕೈ ಕೊಟ್ಬಿಟ್ಟು ನಮಸ್ಕಾರವನ್ನು ಮಾಡ್ತಾ ಇದ್ದಾನೆ. ಶರಣು ಶರಣಾರ್ಥಿಗಳು ಪ್ರಭು, ಶರಣು ಶರಣಾರ್ಥಿಗಳು ಅಂತೇಳಿ
ನಮಸ್ಕಾರವನ್ನು ಮಾಡ್ತಾ ಇರಬೇಕಾದ್ರೆ
ಇದ್ದಕ್ಕಿದ್ದ ಹಾಗೆ ಮಹಾರಾಜ ನೋಡ್ತಾ ಇದ್ದಾನೆ ಆ ನಿಂಬೆಹಣ್ಣನ್ನ.
ಗಜನಿಂಬೆಹಣ್ಣು ಅಂತ ಕರೀತಾರೆ.
ಆ ನಿಂಬೆಹಣ್ಣು ನೋಡಿ
ಎಷ್ಟು ಶೋಭಾಯಮಾನವಾಗಿದೆ, ಎಷ್ಟು ಚೆನ್ನಾಗಿ.